Gadag taluk Mulgund ಪಟ್ಟಣವು ಶರಣ ಸಂಸ್ಕೃತಿಯ ಪಾವನ ತಾಣ, ಸೌಹಾರ್ದತೆಯ ನೆಲಬೀಡು. ಇದಕ್ಕೆ ತಾಜಾ ನಿದರ್ಶನವೆನ್ನುವಂತೆ ಗಣೇಶ ಉತ್ಸವವನ್ನು ಹಿಂದೂ ಮುಸ್ಲಿಂ ಸೇರಿ ಆಚರಿಸುವುದು ಇಲ್ಲಿನ ಒಂದು ವಿಶೇಷತೆ ಪಡೆದುಕೊಂಡಿದೆ. ಇಲ್ಲಿನ ಬಂಡಿ ಓಣಿಯ ರಂಗಮಂದಿರದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಗಣೇಶ್ ಮೂರ್ತಿ ಪ್ರತಿಷ್ಠಾಪಿಸಲಾಗುತ್ತಿದೆ. ನಿತ್ಯ ಗಣೇಶನಿಗೆ ಪೂಜೆ, ಕೊನೆಯ ದಿವಸ ಅನ್ನ ಸಂತರ್ಪಣೆ ನಡೆಯುತ್ತಿದೆ.
ಈ ನಮ್ಮ ಬಂಡಿ ಓಣಿಯಲ್ಲಿ ಒಂದೆಲ್ಲರೂ ಒಂದು ಹಿಂದೂ ಮುಸಲ್ಮಾನ್ ಬಾಂಧವರು ಎಲ್ಲರೂ ಕೂಡಿ ಇದು ಯಾವಾಗ ನಮ್ಮ ಇಲ್ಲಿ ಇದು ಸಭಾಭವನ ಇಲ್ಲಿ ಮ- ಆಗೈತಿ, ಅವಾಗ್ಲಿಂದ ಇಲ್ಲೇ ಎಲ್ಲರೂ ಒಂದು ಹಿಂದೂ ಹಿಂದೂ ಮುಸಲ್ಮಾನ್ ಬಾಂಧವರು ಎಲ್ಲರೂ ಅಣ್ತಮ್ಮಗಳು ಅಣ್ತಮ್ಮಗಳು ರೀತಿಯಾಗಿ ಒಂದು ಇಂದು ಗ- ಗಣೇಶೋತ್ಸವವನ್ನು ಒಂದು ಆಚರಿಸುತ್ತಾ ಬಂದಿರುತ್ತಾರೆ. ನಮ್ಗ ನಮ್ಗ ನಮ್ ತಿಳಿದ ಮಟ್ಟಿಗೆ ಇದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಇದನ್ನ ಇಲ್ಲಿ ಕಾಣಕತ್ತೀವಿ. ಯಾವುದೇ ಒಂದು ಇಲ್ಲಿ ಆ, ಎಲ್ಲರೂ ಒಂದು ಅಣ್ಣ ತಮ್ಮ ರೀತಿಯಾಗಿ ಯಾವುದೇ ಹಬ್ಬ ಆಗಲಿ ಅದು ಅದೇ ರೀತಿಯಾಗಿ ಇದು ಇದು ಗ- ಗ- ಗಣಪತಿ ಹಬ್ಬನೂ ಕೂಡ ಒಂದು ಯಾವುದೇ ಒಂದು ಇಲ್ಲಿ ಅಂತ ಮೊಹರಂ ಆಚರಣೆ ಆತು, ಎಲ್ಲ ಎಲ್ಲ ಹಬ್ಬನೂ ಈದ್ ಮಿಲಾದ್ ಆತು, ಎಲ್ಲರೂ ಕೂಡಿ ಇಲ್ಲಿ ನಮ್ಮ ಹಿಂದೂ ಮುಸಲ್ಮಾನ್ ಬಾಂಧವರು ಎಲ್ಲ.
ಇವರು ಎಲ್ಲರೂ ನಮ್ಮ ಹಿಂದೂ ಮುಂದೆ ಹಿಂದೂ ಮುಸ್ಲಿಂ ಬಾಂಧವರು ಒಂದು ಏಕತೆಯಿಂದ ಎಲ್ಲರೂ ನಡ್ಕೊಂಡು ಬಂದಾರ. ಅದೇ ರೀತಿ ನಮ್ಮ ಮಕ್ಕಳು ಸಹಿತ ಇವತ್ತಿನ ದಿವಸ ಇದು ಎಲ್ಲವೂ ಯ- ಮೊಹರಂ ಆತು, ಗಣೇಶ ಚತುರ್ಥಿ ಆತು, ಕಾಮಣ್ಣನ ಆತು, ಎಲ್ಲವೂ ಹಿಂದೂ ಮುಸ್ಲಿಂ ಎರಡೂ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾರ. ಇದು ಒಂದು ಸೌಹಾರ್ದತೆಯಿಂದ ಪ್ರೀತಿ ವಾತ್ಸಲ್ಯದಿಂದ ನಮ್ಮ ನಡ್ಯಾಕ ಸಹಕಾರ ಕೊಟ್ಟಾರ. ಅದನ್ನ ನಾವು ಮುಂದೆ ನಮ್ಮ ಮಕ್ಕಳಿಗೆ ಅವರು ಮಾಡ್ತಕ್ಕಂಥ ರೀತಿಯಿಂದ ನಾವು ಅಲ್ಲಿ ಸಹಕಾರ ಕೊಟ್ಟು ಎಲ್ಲ ರೀತಿಯಿಂದ ಸೌಹಾರ್ದತೆ ನಡೀಲಿ, ನಡೆದೈತಿ, ನಡಗಿಸ್ಕೊಂಡು ಹೋಗ್ಲಿ ಅಂತೇಳಿ ನಾವು ದೇವರಲ್ಲಿ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸಿ ನಮ್ಮ.
ಇವತ್ತಿನ ದಿವಸ ನಮ್ಮ ಬಂಡಿ ಓಣಿ ಗಣೇಶ ಪ್ರಸಾದ ಇರುವುದರಿಂದ ಇಲ್ಲಿ ನಮ್ಮ ಓಣಿ ಎಲ್ಲ ಹಿರಿಯರು, ಮುಖಂಡರು, ಯುವಕರು, ಯುವ ಮಿತ್ರರು ಎಲ್ಲರೂ ಸೇರಿರೋದ್ರಿಂದ ನಮ್ಮ ಓಣಿಯಲ್ಲಿ ಪ್ರತಿ ವರ್ಷ ಗಣೇಶ ಚತುರ್ಥಿ, ಆಮೇಲಿಂದ ಮೊಹರಂ ಹಬ್ಬ, ಇತರೆ ನಮ್ಮ ಉರುಸು ಆಯ್ತು, ಎಲ್ಲಾನು ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣವನ್ನು ಈ ಐತಿಹಾಸಿಕ ಒಂದು ದೊಡ್ಡ ಪಟ್ಟಣವಾಗಿದೆ. ಆದ್ರಿಂದ ಅದು ವಿಶೇಷವಾಗಿ ನಮ್ಮ ಬಂಡಿ ಓಣಿಯ ಮುಳಗುಂದದ ಗೆಳೆಯರ ಬಳಗ ವತಿಯಿಂದ ಇದು ವಿಜೃಂಭಣೆಯಿಂದ ಈ ಈ ವರ್ಷ ಗಣೇಶ ಪ್ರತಿ ವರ್ಷದಿಂದ ಈ ವರ್ಷನು ಗಣೇಶ ಚೌತಿಯನ್ನು ವಿಸರ್ಜನೆ ಮಾಡ್ತಾ ಇದೀವಿ. ಈ ಆದ.
ಇಲ್ಲದೆ ಹಿಂದೂ ಮುಸ್ಲಿಮರು ಒಗ್ಗಟ್ಟಿನಿಂದ ಮಾಡುವಂತದ್ದು ವಿಷಯ ನೋಡ್ಬೇಕಾದ್ರೆ ಇದೇ ಓಣಿಗೆ ಬರ್ಬೇಕಂತ ನನಗೆ ಅನಿಸ್ತಾ ಇದೆ.